ಹಾಂ.
ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಈಗ ಮಾನ್ಯ ಶಾಸಕರು ದಯವಿಟ್ಟು
ಹಾಂ,
ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು.
ಬರ್ರಿ ಒಳಗೆ.
ಮಾನ್ಯ ಶಾಸಕರು ಪೌರ ಕಾರ್ಮಿಕರ ಅಮೃತ ಹಸ್ತದಿಂದ ಈ ಒಂದು ಇಂದಿರಾ ಕ್ಯಾಂಟೀನ್ ಅನ್ನು ಉದ್ಘಾಟನೆಯನ್ನು ಮಾಡ್ತಿದ್ದಾರೆ. ಎಲ್ಲ ಪೌರ ಕಾರ್ಮಿಕರು ಸಾಲಾಗಿ ನಿಂತ್ಕೊಂಡು ಬ್ರೇಕ್ಫಾಸ್ಟ್ ಅನ್ನ ಸೇವನೆ ಮಾಡಬೇಕು. ಲೈನ್ ಮೇಲೆ ಬರಬೇಕು ಪೌರ ಕಾರ್ಮಿಕರು. ಎಲ್ಲ ಪೌರ ಕಾರ್ಮಿಕರು ಸಾಲಲ್ಲಿ ಬರಬೇಕು. ನಮ್ಮ ಕಾರ್ಮಿಕ ನಿರೀಕ್ಷಕರು ಮತ್ತು ಸಿಬ್ಬಂದಿಗಳು ಕೂಡ ಅವರನ್ನ ಲೈನ್ ಮೇಲೆ ನಿಂತಿಸಿ ಬ್ರೇಕ್ಫಾಸ್ಟ್ ಅನ್ನ ಸೇವನೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಕೇಳ್ಕೊಳ್ತೇವೆ.
ಏಕ ಶಿರಾ ದೇವರ ಶಿರಾ.
MLA ಸಾಹೇಬರು ಕೂಡ ಈ ಒಂದು ಇಂದಿರಾ ಕ್ಯಾಂಟೀನ್ ಕಡೆ ಬರ್ಲಿಕ್ಕೆ, ಅವರಲ್ಲಿ ಕೂಡ ಸ್ನೇಹಪೂರ್ವಕ ಕೇಳಿಕೊಳ್ಳಲಾಗುವುದು. ದಯವಿಟ್ಟು ಗೌರವಾನ್ವಿತ ನಗರಸಭೆ ಸದಸ್ಯರು ಕೂಡ ಈ ಕಡೆ ಬರಬೇಕು.
ಮೇಡಮ್ ಕರ್ಕೊಂಡು. ಹಾಂ, ಸೂಪರ್ ಜಿ. ಆಟ ಆಟ. ಪ್ಲೇಟೆಡ್ ಹಾಕಿಡೆ, ಏ ಪ್ಲೇಟೆಡ್ ಹಾಕಿಡೆ.
क्या भी क्या ಕೊಡ್ತಾನೆ.
अभी डाला सर।
ಸ್ವೀಟಲ್ಲೇ ಹಾಕಬೇಕು.
Sir, madam, madam, madam. Yes sir.
Okay sir. Madam ಹೆಂಗ ಬರ್ರಿ, ಮುಂದೆ ಮುಂದೆ ಬರ್ರಿ, ಮುಂದೆ ಬರ್ರಿ. ಇನ್ನ ಹಾಂ ಮೇಡಮ್ ಬರ್ರಿ ಈ ಕಡೆ. ಬರ್ರಿ ಬರ್ರಿ, ತೊಗೊಂಡ್ ಬರ್ರಿ ಹಂಗ.
ಇದು
ಬರ್ರಿ. ಕಟ್ಟಪ್ಪ.
ಹಾಂ,
ಹೊರಗಡೆ ನಿಂತ್ಕೋಬಾರ್ದು, ಚೇರ್ ಇದ್ದವು ದಯವಿಟ್ಟು ಚೇರ್ ಮೇಲೆ ಆಸೀನರಾಗಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇಂದು ಬೆಳಗಾವಿ ಮಹಾನಗರ ಪಾಲಿಕೆಯ ವತಿಯಿಂದ ಎರಡು ಇಂದಿರಾ ಕ್ಯಾಂಟೀನ್ಗಳ ಉದ್ಘಾಟನೆಯನ್ನ ಆಯೋಜಿಸಲಾಗಿತ್ತು.
ಹೆಂಗಿದ್ರಿ ಊಟ? ಊಟ ಹೆಂಗಿದ್ರಿ? ಚಲೋ ಐತ್ರಲ್ಲ?
ಮಾನ್ಯ ಶಾಸಕರು ಉತ್ತರ ಹಾಗೂ ಮಾನ್ಯ ಆಯುಕ್ತರು ಮಹಾನಗರ ಪಾಲಿಕೆ ಹಾಗೂ ನಮ್ಮ ಎಲ್ಲ ಗೌರವಾನ್ವಿತ ಮಹಾನಗರ ಪಾಲಿಕೆಯ ಸದಸ್ಯರು ಇದೊಂದು ಮೊದಲನೆಯದಾಗಿ ವಂಟಮುರಿಯಲ್ಲಿ ಹೊಸದಾಗಿ ನಿರ್ಮಾಣವಾದಂತಹ ಇಂದಿರಾ ಕ್ಯಾಂಟೀನ್ ಅನ್ನ ಮಾನ್ಯ ಶಾಸಕರು ತಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ಪೌರ ಕಾರ್ಮಿಕರ ಉಪಸ್ಥಿತಿಯಲ್ಲಿ ಅವರ ಅಮೃತ ಹಸ್ತದಿಂದ ಈಗಾಗಲೇ ವಂಟಮುರಿ ಇಂದಿರಾ ಕ್ಯಾಂಟೀನ್ ಅನ್ನು ಉದ್ಘಾಟನೆ ಮಾಡಿಕೊಂಡು ನೇರವಾಗಿ ಅಶೋಕ್ ನಗರಕ್ಕೆ ಆಗಮಿಸಿ ಇಲ್ಲಿನೂ ಕೂಡ ಹೊಸದಾಗಿ ನಿರ್ಮಾಣವಾದಂತಹ ಇಂದಿರಾ ಕ್ಯಾಂಟೀನ್ ಅನ್ನ ನಮ್ಮ ಪೌರ ಕಾರ್ಮಿಕರ ಅಮೃತ ಹಸ್ತದಿಂದ ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಶಹೀದ್ ಪಠಾಣ್ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತೇವೆ.
ಈಗ ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಆಗಮಿಸಿ ಈ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಮೊದಲನೆಯದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತೇನೆ. ನಮ್ಮ
ಬೇಡ.
ಪುಸ್ತಕವನ್ನು ನೀಡುವುದರ ಮೂಲಕ ಸ್ವಾಗತವನ್ನ ಕೋರ್ಬೇಕಂತ ಹೇಳಿ ನಮ್ಮ ಅಭ್ಯಂತರಲ್ಲಿ ಕೋರ್ಕೊಳ್ತೇನೆ. ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕು. ಅದೇ ರೀತಿ ನಮ್ಮ ಮಹಾನಗರ ಪಾಲಿಕೆಯ ವಿರೋಧ ಪಕ್ಷದ ನಾಯಕರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಹಿರಿಯರಾದಂಥ ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ಕಿಲ್ಲೆದಾರವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಸೋಲಂಕಿ ಸಾಹೇಬರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಮಾನ್ಯ ಆಯುಕ್ತರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಇನ್ನೋರ್ವ ಮಹಿಳಾ ಮಹಾನಗರ ಪಾಲಿಕೆಯ ಗೌರವಾನ್ವಿತ ಸದಸ್ಯರ ರೇಷ್ಮಾ ಮೇಡಮ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ನಮ್ಮ ಸರ್ಕಾರದ ನಾಮನಿರ್ದೇಶಿತವಾದಂಥ ಸದಸ್ಯರಾದಂಥ ಮುಸ್ತಕ್ ಭಾಯಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಪಠಾಣವ್ರಿಗೂ ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಶಹೀದ್ ಖಾನ್ ಪಠಾಣವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಉಪಾಯುಕ್ತರು ಅಭಿವೃದ್ಧಿಯವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಇದೇ ರೀತಿ ಉಪಾಯುಕ್ತರು ಕಂದಾಯ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಗಣ್ಯಮಾನ್ಯರಿಗೆ ತಾವೆಲ್ಲರೂ ಬಯಸಿದ್ದೀರಿ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಮತ್ತೊಮ್ಮೆ ಎಲ್ಲ ಗಣ್ಯಮಾನ್ಯರಿಗೆ ಸ್ವಾಗತವನ್ನ ಕೋರ್ಬೇಕಂತ ಹೇಳಿ ಕೇಳ್ಕೊತೇನೆ. ಮಾನ್ಯ ಶಾಸಕರು ಹಾಗೂ ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರು, ಮಾನ್ಯ ಆಯುಕ್ತರು, ಉಪಾಯುಕ್ತರು, ಕಂದಾಯ, ಅಭಿವೃದ್ಧಿ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನ ಮಾಡಬೇಕಂತ ಹೇಳಿ ಮಾನ್ಯರಲ್ಲಿ ನಾನು ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಈ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಸಂದರ್ಭದಲ್ಲಿ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ನಿರ್ವಹಿಸ್ತಾ ಇದ್ದಾರೆ. ಜೋರಾಗಿ ತಾವೆಲ್ಲರೂ ಕೂಡ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಈ ಒಂದು ಜ್ಯೋತಿ ಪ್ರಜ್ವಲವಾಗಿ ಪ್ರಜ್ವಲಿಸಲಿ, ಬೆಳಕನ್ನ ನೀಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದಾರೆ ಮಾನ್ಯ ಗಣ್ಯರು.
ಕ್ಯಾರೇ?
ಜೋರಾಗಿ ಚಪ್ಪಾಳೆ ತಟ್ಟರೆ ಎಲ್ಲರ. ಈ ಒಂದು ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಉದ್ಘಾಟನೆಯಾಗಿದೆ. ಈಗ ಮಾನ್ಯ ಆಯುಕ್ತರು ತಮ್ಮನ್ನೆಲ್ಲ ಉದ್ದೇಶಿಸಿ ಪ್ರಾಸ್ತಾವಿಕ ಭಾಷಣವನ್ನ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಇಂದಿರಾ ಕ್ಯಾಂಟೀನ್ ಅಶೋಕ್ ನಗರ ಮತ್ತು ವಂಟಮುರಿ ಈ ಎರಡು ಇಂದಿರಾ ಕ್ಯಾಂಟೀನ್ನ ಉದ್ಘಾಟನೆ ಕಾರ್ಯಕ್ರಮಕ್ಕಾಗಿ ಒಂದು ನಾವು ಸಮಾರಂಭವನ್ನು ಹಮ್ಮಿಕೊಂಡಿರ್ತೇವೆ. ಇದನ್ನು ಮಾನ್ಯ ಶಾಸಕರಾದ ಉತ್ತರ ಮತಕ್ಷೇತ್ರದ ಶಾಸಕರಾದ ಮಾನ್ಯ ರಾಜು ಸೇಠ್ ಸಾಹೇಬ್ರವರು ಬಂದು ಅವರ ಅಮೃತ ಹಸ್ತದಿಂದ ಇಂದಿರಾ ಕ್ಯಾಂಟೀನ್ನ ಉದ್ಘಾಟನೆ ಮಾಡಿರ್ತಾರೆ. ಹಾಗೂ ಈ ಭಾಗದ ಒಂದು ನಗರ ಸೇವಕರು ಆದಂಥ ಕಿಲ್ಲೆದಾರರವರು ಅವರ ಒಂದು ಸಹಕಾರನ ಬಹಳ ಅಚ್ಚುಕಟ್ಟಾಗಿ ನಮಗೆ ನೀಡಿರ್ತಾರೆ. ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ನಗರ ಸೇವಕರು ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ನಮ್ಮೆಲ್ಲ ಪ್ರೀತಿಯ ಪೌರಕಾರ್ಮಿಕರು ಮತ್ತು ಮಾಧ್ಯಮ ಮಿತ್ರರಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಾರ್ಪೊರೇಷನ್ನಲ್ಲಿ 6 ಇಂದಿರಾ ಕ್ಯಾಂಟೀನ್ಗಳು ಸಕ್ಸಸ್ ಆಗಿ ನಡೀತಾ ಇದೆ. ಒಂದು ಕ್ಯಾಂಟೀನ್ನಲ್ಲಿ ಈಗಾಗಲೇ ಹಲವಾರು ತಾಂತ್ರಿಕ ದೋಷದಿಂದ ಅದನ್ನು ನಾವು ತೆರೆದಿರಲ್ಲ ಸರ್. ಸೊ ಹಾಗಾಗಿ ಅದನ್ನು ಸಹಿತ ನಾವು ಕ್ಯಾಂಟೋನ್ಮೆಂಟ್ ಬೋರ್ಡ್ ಕಡೆ ಇದೆ ಸರ್ ಅದು, ಅದನ್ನು ಸಹಿತ ನಾವು ಸಕ್ಸಸ್ಫುಲ್ಲಾಗಿ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಹಾಗೂ ಇದನ್ನು ಇಂದಿರಾ ಕ್ಯಾಂಟೀನ್ 2 ಅಂದರೆ ಈ ಎರಡರ ಯೋಜನೆಯಲ್ಲಿ ಮಾನ್ಯ ಸರ್ಕಾರದ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ನಮ್ಮ ಸ್ಟೇಟ್ ಎಲ್ಲ ಕಡೆ ಪ್ರತಿಯೊಂದು ಇಂದಿರಾ ಕ್ಯಾಂಟೀನ್ ಇರಬೇಕು ಮತ್ತು ಇದರ ಒಂದು ಏನು ಮೆನ್ಯೂ ಇತ್ತು ಅದನ್ನು ಚೇಂಜ್ ಮಾಡಿದ್ರು. ಬದಲಾವಣೆ ಮಾಡಿ ಮುಂಚೆ ಈ ಆಹಾರದ ಒಂದು ಏನು ದುಡ್ಡಿತ್ತು ಅದು ಬೆಳಗ್ಗೆ ಬ್ರೇಕ್ಫಾಸ್ಟ್ 5, ಮಧ್ಯಾಹ್ನದ 10 ರೂಪಾಯಿ ಮತ್ತು ರಾತ್ರಿ 10 ರೂಪಾಯಿ ಊಟಕ್ಕೆ ಅಂತ ಇತ್ತು. ಈಗ ಮೆನ್ಯೂನಲ್ಲಿ ಚೇಂಜ್ ಮಾಡಿ ನಾವು ಸೊಪ್ಪಿನ ಪಲ್ಯ ಮತ್ತು ಆಯಾ ಭಾಗಗಳಿಗೆ ಯಾವ್ದ್ಯಾವುದು ಆಹಾರ ಧಾನ್ಯಗಳು ಅತಿ ಶ್ರೇಷ್ಠವಾಗಿರುತ್ತೋ ಆ ಥರ ಆಹಾರ ಧಾನ್ಯಗಳನ್ನೇ ಆಗಿ ಕೊಟ್ಟಿರ್ತಾರೆ. ಈಗಾಗಲೇ ತಾವೆಲ್ಲ ನೋಡ್ದಂಗೆ ಮತ್ತು ಇದರ ಇವತ್ತು ಕ್ಯಾಂಟೀನ್ ಆಹಾರ ಸವಿತಾ ಇದ್ದರೆ ಈ ಹೊಸ ಮೆನ್ಯೂನ ಮಾಡಿದ್ದು ಈ ಸರ್ಕಾರದಲ್ಲಿ ಮಾಡಿರಲಾಗಿರುತ್ತೆ. 57 ರೂಪಾಯಿ ಇತ್ತು ಪ್ರತಿದಿನಕ್ಕೆ, ಈಗ ಅದು 62 ರೂಪಾಯಿ ಆಗಿದೆ. ಅಂದರೆ 5 ರೂಪಾಯಿನ ಜಾಸ್ತಿ ಮಾಡಿ ಆಹಾರ ಧಾನ್ಯದ ಗುಣಮಟ್ಟವನ್ನು ಮತ್ತು ಹೊಸ ರೀತಿಯಾದ ಆಹಾರವನ್ನು ಮಾನ್ಯ ಸರ್ಕಾರ ಅನುಮೋದನೆ ಮಾಡ್ತು. ಅದರಂತೆ ಇವತ್ತು 2 ಇಂದಿರಾ ಕ್ಯಾಂಟೀನ್ನ ನಾವು ಸಕ್ಸಸ್ಫುಲ್ಲಾಗಿ ಮಾನ್ಯ ಶಾಸಕರ ಒಂದು ಸಹಯೋಗದಿಂದ ನಾವು ಇವತ್ತು ತೆರೆದಿರ್ತೀವಿ. ಇಲ್ಲಿ ಭಾಗದ ಜನರಿಗೆ ಮತ್ತು ಬಡ ಜನರಿಗೆ 10 ರೂಪಾಯಲ್ಲಿ ಊಟ, 2 ಟೈಮ್ ಊಟ ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ 5 ರೂಪಾಯಿಗೆ ಸಿಗುತ್ತೆ. ದಯವಿಟ್ಟು ಈ ಭಾಗದ ಎಲ್ಲ ಜನರು ಈ ಒಂದು ಕ್ಯಾಂಟೀನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ನನಗೆ ಮಾತಾಡೋಕ್ಕೆ ಕೊಟ್ಟಂಥ ಅವಕಾಶವನ್ನು ನಾನು ಉಪಯೋಗಿಸ್ಕೊಳ್ತಿದ್ದೀನಿ. Thank you so much.
ಪ್ರಾಸ್ತಾವಿಕ ನುಡಿಯನ್ನು ನಡೆದಂಥ ಮಾನ್ಯ ಆಯುಕ್ತರಿಗೆ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಹೇಳ್ತಾ, ಲಾಸ್ಟ್ ಸಾಹೇಬರು ಈ ಒಂದು ವಾರ್ಡಿನ ಸದಸ್ಯರು ಕೂಡ ತಮ್ಮೆಲ್ಲರನ್ನ ಉದ್ದೇಶಿಸಿ ಎರಡು ಮಾತನ್ನ ಆಡಬೇಕಂತ ಹೇಳಿ ಅವರಲ್ಲಿ ನಾವು ವಿನಂತಿಸ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. डाइस पे बैठे हुए हैं मेरे अच्छे बहुत बेहतरीन बेलगाम सिटी के एमएलए साहब, कारपोरेशन के उसी तरह हमारे कमिश्नर मैडम, मेरे हरदिल अजीज़ दोस्त अपोजिशन लीडर मुजम्मिल डोनी, रवि साळुंके, Salim Pathan, Shahid Pathan, Mushtaq Mulla, मेरी एक बहन जो रेशमा बैरकदार बोल के कई दिनों से इंदिरा कैंटीन ओपनिंग सेरेमनी करने से पहले वो जो फाउंडेशन डाले थे एक 6 महीने पहले, आज अल्हम्दुलिल्लाह अब इंदिरा कैंटीन चालू हो गई है। गरीब मजदूर इन लोगों को खाने के लिए सस्ता इंदिरा कैंटीन जो कांग्रेस का सपना है, और अल्हम्दुलिल्लाह कांग्रेस इस काम का अंजाम दे रही है। इस अंजाम देने का हमारे MLA साहब आसिफ राजू सेठ और केंद्र डिस्ट्रिक्ट मिनिस्टर सतीश अन्ना जारकीहोली, इन सब जने मेहनत कर कर इस इंदिरा कैंटीन को आज वजूद मिलाया है। इस वजूद में लाने के लिए सब में बड़ा जो इस काम को अंजाम देने के लिए हमारे सिटी MLA साहब बहुत रात दिन मेहनत कर कर आज ओपनिंग सेरेमनी करे हैं। और जैसा मैडम कमिश्नर बोले, पहले 57 में था, 62 में है, 5 रुपये बढ़ा है। अल्हम्दुलिल्लाह 5-4 रुपये में इतने में इतना सस्ता खाना है किधर नहीं मिलता। इंदिरा जी के नाम पर कांग्रेस हुकूमत इस अंजाम को मुकम्मल पहुंचाया है। इसलिए मुझे इस नगर सेवक के हैसियत से दो बात करने के लिए कहा है, मैंने किया। जो भी अगर गलती कोताही है तो अल्लाह के असर माफ़ करो। जय हिंद, जय कर्नाटक।
ಧನ್ಯವಾದಗಳು ಸರ್ ತಮಗೆ. ಈಗ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಮಾನ್ಯ ಶಾಸಕರು ಉತ್ತರ ತಮ್ಮೆಲ್ಲರನ್ನು ಉದ್ದೇಶಿಸಿ ಎರಡು ಹಿತನುಡಿಗಳನ್ನು ಹೇಳ್ಬೇಕಂತ ಹೇಳಿ ಮಾನ್ಯ ಶಾಸಕರಲ್ಲಿ ತಮ್ಮೆಲ್ಲರ ಪರವಾಗಿ ವಿನಂತಿಸಿಕೊಳ್ತೇನೆ.
ಎಲ್ಲರಿಗೆ ಮುಂಜಾನೆ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರ ನಮ್ಮ ಇಲ್ಲಿಂದ ವಾರ್ಡ್ ಕಾರ್ಪೊರೇಟರ್ ರಿಯಾಜ್ ಕಿಲ್ಲೆದಾರ್ ಅವರು, ಅಪೋಸಿಷನ್ ಲೀಡರ್ ಮುಜಮ್ಮಿಲ್ ಡೋನಿ ಅವರು, ರವಿ ಸಾಲುಂಕಿ ಅವರು, ಸಲೀಂ ಪಠಾಣ್ ಅವರು, ಶಾಹಿದ್ ಪಠಾಣ್ ಅವರು, ರೇಷ್ಮಾ ಬೈರಕ್ದಾರ್ ಅವರು, ಮುಷ್ತಾಕ್ ಮುಲ್ಲಾ ಅವರು, ಆಯುಕ್ತರು ಶೋಭಾ ಮೇಡಮ್ ಅವರು, ನಿಪ್ಪಾಣಿಕರ್ ಮೇಡಮ್ ಅವರು, ತಾಲಿಕೋಟೆ ಮೇಡಮ್ ಅವರು, ಉದಯ್ ಕುಮಾರ್ ಅವರು, ಎಲ್ಲ ಕಾರ್ಪೊರೇಷನ್ ಸಿಬ್ಬಂದಿಗಳು ಮತ್ತು ಮಹತ್ವದ್ದು ಎಲ್ಲ ನಮ್ಮ ಪೌರ್ಮ ಕಾರ್ಮಿಕರು.
ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ 2 ವರ್ಷದಿಂದ ನಾವು ಬಡವ್ರ ಪರವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. 5 ಗ್ಯಾರಂಟಿ ಇರಲಿ, ಇಂದಿರಾ ಕ್ಯಾಂಟೀನ್ದು ಸೆಕೆಂಡ್ ಫೇಸ್ ಇರಲಿ, ನಾವು ಪೂರ್ಣ ಮಾಡ್ತಾ ಇದ್ದೀವಿ. 5 ಗ್ಯಾರಂಟಿದಲ್ಲೇ ತಮಗೆ ತಿಂಗಳ 2,000 ರೂಪಾಯಿ ಹಣ ಸಿಗ್ತಾ ಇದೆ. ನಮ್ಮದು ಅಕ್ಕ ತಂಗಿಯವ್ರಿಗೆ ವಿದ್ಯುತ್ ಬಿಲ್ ಫ್ರೀ ಮಾಡಿದ್ದೇವೆ. 5 kg ಅನ್ನ ನಾವು ಕೊಡ್ತಾ ಇದ್ದೀವಿ. ಎಲ್ಲ ನಮ್ಮದು ಅಕ್ಕ ತಂಗಿಯವ್ರಿಗೆ ಬಸ್ ಫ್ರೀ ಮಾಡಿದ್ದೇವೆ. ಸ್ಟೂಡೆಂಟ್ಸ್ಗೆ ಸ್ಟೈಪಂಡ್ ಕೊಡ್ತಾ ಇದ್ದೀವಿ. ಮತ್ತಿದು ಇಂದಿರಾ ಕ್ಯಾಂಟೀನ್ 10 ರೂಪಾಯಿಗೆ ಉಪಹಾರ ಎಲ್ಲೇ ಸಿಗೋದಿಲ್ಲ ತಮಗೆ. 10 ರೂಪಾಯಿದಲ್ಲಿ ತಮಗೆ ಏನು ಬೇಕಾದರೆ ಇಲ್ಲಿ ಸಿಗ್ಬೋದು. ಫಸ್ಟ್ ಫೇಸ್ದಲ್ಲೇ ನಾನು ನೋಡ್ತಾ ಇದ್ದೀವಿ, ಸೌತ್ ಕರ್ನಾಟಕದಿಂದ ಉಪಹಾರ ಅದು ಇಲ್ಲೇ ಕೊಡ್ತಾ ಇತ್ತು. ಅದು ಚೇಂಜ್ ಮಾಡಿ ಸಿದ್ದರಾಮಯ್ಯ ಸಾಹೇಬರು, ಸತೀಶಣ್ಣ ಅವರು, ಇಲ್ಲೇ ನಾವು ಏನು ತಿಂತೀವಿ ಇದು ಕೊಡಬೇಕಂದ್ರೆ ಅದು ನಿರ್ಣಯ ತೊಗೊಂಡು ಇಲ್ಲೇ ಅದು ಕೊಡ್ತಾ ಇದ್ದೀವಿ. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, DK Shivakumar Saheb ಸರ್ಕಾರ, ಸತೀಶಣ್ಣ ಜಾರಕಿಹೊಳಿ ಸರ್ಕಾರ, ನಾವೆಲ್ಲ ಫಸ್ಟ್ ಪ್ರಿಫರೆನ್ಸ್ ಫಸ್ಟ್ ನಾವು ಮಾಡ್ತಾ ಇದ್ದೀವಿ ಬಡವ್ರ ಸಲುವಾಗಿ. ಬಡವ್ರು ಖುಷಿ ಇರ್ತಿದ್ರೆ ನಾವು ಎಲ್ಲರೂ ಖುಷಿ ಇರ್ತೇವೆ, ನಾವು ಎಲ್ಲರೂ ಖುಷಿ ಇರ್ತೇವೆ. ಯಾರ ಕಡೆ ಮನೆಯಲ್ಲಿ ಏನು ಮಾಡಲಿಲ್ಲ ಅಂದರೆ 10 ರೂಪಾಯಿದಲ್ಲಿ ಇಲ್ಲೇ ಬಂದು ತಿನ್ಬೋದು, 10 ರೂಪಾಯಿದಲ್ಲೇ. ಮತ್ತು ನಾನು ಮೇಡಮ್ಗೆ ಇನ್ನೊಂದು ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಬಸ್ ಸ್ಟ್ಯಾಂಡ್ ಪಕ್ಕೆ ಅಲ್ಲೇ ಒಂದು ಇಂದಿರಾ ಕ್ಯಾಂಟೀನ್ ಮಾಡಿ. ಅಲ್ಲೇ ಹಳ್ಳಿದಿಂದ ವಿಲೇಜರ್ಸ್ ಬರ್ತಾರೋ, ಮತ್ತು ನಮ್ಮ ಅಕ್ಕ ತಂಗಿಯವ್ರಿಗೆ ಊಟನೂ ಫ್ರೀ ಆಗ್ತೈತಿ, ಬಸ್ಸು ಫ್ರೀ ಆಗ್ತೈತಿ, ಎಲ್ಲ ಫ್ರೀ ಅವ್ರಿಗೆ. ಸತೀಶಣ್ಣ ಇವತ್ತು ಬರೋರಿದ್ರು ಪ್ರೋಗ್ರಾಮ್ಗೆ, ಅವ್ರು ಬೇರೆ ಏನು ಕಾರಣ ಏನು ಕಾರ್ಯಕ್ರಮದಲ್ಲಿ ಬ್ಯುಸಿ ಆಗಿರೋ ಸಲುವಾಗಿ ಬಂದಿಲ್ಲ. ಅವರು ಹೇಳ್ದಾಗತ್ತಿದ್ರು ನಮಗೆ, ಬಡವ್ರ ಸಲುವಾಗಿ ನಾವು ಮಾಡೋಣ, ಶ್ರೀಮಂತ ಅವರು ಹೆಂಗೆ ಹೋಗ್ತಾರೋ ಮುಂದೆ, ಬಡವ್ರ ಸಲುವಾಗಿ ಮಾಡೋಣ. ಅವ್ರ ಖುಷಿ ಇದೆ ಅಂದ್ರೆ, ಅವ್ರ ಮುಖದ ಮೇಲೆ ಒಂದು ಸ್ಮೈಲ್ ಇತ್ತಂದ್ರೆ ನಮ್ಗೆ ಎಲ್ಲರಿಗೆ ಖುಷಿ.
ಮತ್ತು ತಮ್ಮೆಲ್ಲರಿಗೆ ಒಂದು ಮಾತು ಹೇಳ್ತೀನಿ, ಇಲ್ಲಿ ಏನು ತಮಗೆ ಕ್ವಾಲಿಟಿ ಸಿಗಲಿಲ್ಲ, ಕರೆಕ್ಟ್ ಸಿಗಲಿಲ್ಲ ಅಂದರೆ ಇಮಿಡಿಯೇಟ್ಲಿ ಆಯುಕ್ತರಿಗೆ ಫೋನ್ ಮಾಡಿ, ಇಲ್ಲಾಂದರೆ ಅವ್ರಿಗೆ ಭೇಟಾಗಿ ಇದು ಕ್ಯಾಂಟೀನ್ದಲ್ಲೇ ಇಲ್ಲೇ ಸಿಗೋದಿಲ್ಲ ಅಂತೆ. ಇಲ್ಲೇ ಬೆಳಗಾವಿಗೆ ಭಾಳ ಮಂದಿ ಬರ್ತಾ ಇದ್ದಾರೆ, ಅವ್ರಿಗೇನು ಆರಾಮಾಗ್ತೈತಿ ಈಗಲೇ ಕ್ಯಾಂಟೀನ್ದಲ್ಲೇ. ನಾವೀಗ ಒಂಟಮೂರಿದಲ್ಲೇ ಒಂದು ಓಪನ್ ಮಾಡಿದರು, ಅಲ್ಲೇ ವುಮನ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟಲ್ದು. ಅಲ್ಲೇನು ಡಾಕ್ಟರ್ಸ್ ಅದಾರು, ಪಕ್ಕ ಸ್ಲಮ್ ಏರಿಯಾ ಇಲ್ಲದೆ ಪಕ್ಕ ಅಲ್ಲೇ, ಮತ್ತು ರೋಗಿಗಳಿಗೆ ಬರ್ತಾರೋ, ಅವ್ರದ್ದು ರಿಲೇಷನ್ಸ್ ಬರ್ತಾರೋ, ಅವ್ರ ಸಲುವಾಗಿ ಅಲ್ಲೇ ಒಂದು ಸೌಲಭ್ಯ ಆಗಿದೆ. ಮತ್ತು ಎಲ್ಲಿ ಅಲ್ಲೇ ಬೇಕಾ, ಎಲ್ಲಿ ಬೇಕು ನಮಗೆ, ನಾವು ಚೆಕ್ ಮಾಡ್ತೀವಿ ಯಾವ್ದು ಏರಿಯಾದಲ್ಲಿ ಮತ್ತೆ ಬೇಕಂದರೆ ಅಲ್ಲೇನೂ ನಾವು ಮಾಡಿಕೊಡ್ತೀವಿ. ಎಲ್ಲ ಕಾರ್ಪೊರೇಷನ್ ಆಫೀಷಿಯಲ್ಸ್ಗೆ, ಸಿಬ್ಬಂದಿಗಳಿಗೆ ನಾನು ಧನ್ಯವಾದ ಕೊಡ್ತೀನಿ.
हाँ बोल.
ಇದು ಇಷ್ಟು ಲಘು ನಾವು ರೆಡಿ ಮಾಡಿದರೆ.
हाँ हाँ ठीक रहने वाले
I thank all of you all and please keep watch on the quality of the product of the food been given.
हाँ ठीक. हाँ ओके बोल.
10 ರೂಪಾಯಿ ಕೊಡ್ತೀನಿ ಅಂದರೆ ಏನೂ ನಾವು ಕೊಡಬಾರ್ದು, ಕ್ವಾಲಿಟಿ ತಾವು ಚೆಕ್ ಮಾಡಬೇಕು. ತಾವು ಎಲ್ಲರೂ ಬಂದಿದ್ರೆ ಇಲ್ಲೇ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾನ್ಯ ಶಾಸಕರು ಉತ್ತರ ಅವರು.